ನಾವು ಏನು ದುಡ್ಡು ಕೊಟ್ಟಿದ್ದೀವಿ ಅದಕ್ಕೆ ಸರ್ವಿಸ್ ಕೊಡಿ ಅಂತ ಮಾತ್ರನೇ ನಾವು ಕೇಳ್ತಾ ಇರೋದು. ನಿಮ್ಮ ಪ್ರಾಬ್ಲಮ್ ಇದ್ರೆ ನೀವು ಹೊರಗಡೆ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಅದು ಪಾರ್ಟ್ನರ್ಶಿಪ್ನ ಸೇಲ್ ಮಾಡ್ತಿರೋ ಅದು ಏನು ಮಾಡ್ತಿರೋ ಅದು ನಿಮಗೆ ಬಿಟ್ಟಿರೋದು. ಅದರಲ್ಲಿ ನಮ್ಗೆ ಯಾವುದು ರೈಟ್ಸ್ ಇಲ್ಲ ಮಾತಾಡೋಕ್ಕೆ. ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ ನೀವು ಹೊರಗಡೆ ಮಾಡ್ಕೊಳ್ಳಿ, ನಮ್ಮ ಜಿಮ್ ಓಪನ್ ಇರಬೇಕು.
ಇದು ಮೈಸೂರಲ್ಲಿ ಹೆಲ್ತೋನಿಫೈ ಅಂತ ಜಿಮ್. 3 ಜನ ಓನರ್ಸ್ ಇದ್ದಾರೆ. ಅವ್ರ ಜಗಳ ನಡೀತಿದೆ. ಅವ್ರ ಇಂಟರ್ನಲ್ ಫೈಟ್ಸ್ ಇಂದ ನಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ. ನಾವು ಆಲ್ಮೋಸ್ಟ್ 1 ಇಯರ್ ಮೆಂಬರ್ಶಿಪ್ದು ದುಡ್ಡು ಕೊಟ್ಟಿದ್ದೀವಿ, ರೀಫಂಡು ಕೊಡ್ತಿಲ್ಲ, ಜಿಮ್ ಓಪನ್ ಮಾಡ್ತಿಲ್ಲ. ಸೊ ನಾವು ಎಲ್ಲಿ ಅಂತ ಹೋಗೋದೀಗ?
ಗಲಾಟೆ ಆಯಿತು, ನಾವು ವರ್ಕೌಟ್ ಮಾಡ್ಕೊಂಡು ಹೊಂಟೋಗಿದ್ವಿ. ಆಮೇಲೆ ಏನೋ ಪಾರ್ಟ್ನರ್ ಇನ್ನೊಬ್ರು ಬಂದಿದ್ದಾರೆ ಇಲ್ಲಿ ಜಿಮ್ಮಲ್ಲಿ. ಅವ್ರವ್ರಿಗೇನೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮುಂಚೆಯಿಂದನೇ ಇತ್ತು. ಶೆಟ್ರ್ ಹೇಳ್ಕೊಂಡು ಏನೋ ಗಲಾಟೆ ಮಾಡ್ಕೊಂಡು ಹೊಡೆದಾಡ್ಕೊಂಡಿದ್ದಾರೆ. ಅದೆಲ್ಲ ನಮಗೆ ಬೇಕಾಗಿಲ್ಲ ಸರ್. ನಮಗೆ ನಾವು ಪೇ ಮಾಡಿರೋದಕ್ಕೆ ನಾವು ಜಿಮ್ ಮುಖ ನೋಡ್ಬಿಟ್ಟು ಪೇ ಮಾಡಿರೋದು.
ಪಾರ್ಟ್ನರ್ ವಿಜಯ್ ಕುಮಾರ್ ಅಂತ ಹೇಳಿ ನಮ್ಮ ಇನ್ನೊಬ್ರು ಕೋ ಪಾರ್ಟ್ನರು, ಇನ್ನೊಬ್ರು ವಿದ್ಯಾ ಅಂತ ಹೇಳಿ, ನಾವು 3 ಜನ ನಡೆಸ್ತಾ ಬಂದಿದ್ವಿ. ಸೊ ಈಗ ಕ್ಲೈಂಟ್ಸ್ದು ಒಂದು ಏನಂತ ರಿಕ್ವೆಸ್ಟ್ ಮೇಲೆ ನಾವೊಂದು ರಿಸ್ಕ್ ತಗೊಂಡಿದ್ದೀವಿ. ಸೊ ಜಿಮ್ ಒಳಗಡೆ ಯಾವುದೇ ಥರ ಒಂದು ಪ್ರಾಬ್ಲಮ್ ಆಗದಿದ್ದಂಗೆ ನಾವು ಇಲ್ಲಿ ನಡೀತಾ ಹೋಗುತ್ತೆ. ಸೊ ಅವ್ರ ಸರ್ವಿಸಸ್ ಯೂಸ್ ಮಾಡ್ಕೋಬೋದು. ನಮ್ದು ಏನೇ ಡಿಸ್ಪ್ಯೂಟ್ ಇದ್ರೂ ನಾವು ಔಟ್ಸೈಡ್ ನಾವು ಕ್ಲಿಯರ್ ಮಾಡ್ಕೊಂತೀವಿ.
ಈಗ ಜಿಮ್ ಓಪನ್ ಮಾಡಿ ಜಿಮ್ ವರ್ಕೌಟ್ ಮಾಡೋದ್ರಿಂದ ಅವ್ರ ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ಗೆ ಯಾವುದೇ ಥರನೂ ಪ್ರಾಬ್ಲಮ್ ಇಲ್ಲ. ಅವ್ರ ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ ಜಿಮ್ ರನ್ನಿಂಗ್ ಇದ್ರೂ ಅವ್ರು ಸಾರ್ಟ್ ಔಟ್ ಮಾಡ್ಕೋಬಹುದು ಹೊರಗಡೆ. That option is there.
ಅದಕ್ಕೆ ನಾನು ಕ್ಷಮೆ ಕೇಳಿದ್ದೀನಿ. ನಾನು ಈಗ ಇವತ್ತು ಸರ್ವಿಸ್ ಓಪನ್ ಆಗಿದೆ ಅಂದರೆ ಅವ್ರು ಮಾಡಲಿ ಅಂತ ನಾನು ಹೇಳಿದ್ದೀನಿ. ಸೊ ಏನಿದ್ರು ನಾನು ಬಿಲ್ಡಿಂಗ್ ಓನರ್ ಹತ್ರ ನಾನು ಮಾತಾಡ್ಕೊಂಡು ನನ್ನ ಸಮಸ್ಯೆ ಬಗೆಹರಿಸ್ಕೊತೀನಿ. ನನ್ನ ಪಾರ್ಟ್ನರ್ಸ್ ಜೊತೆ ಏನಿದೆ ನಾನು ಔಟ್ಸೈಡ್ ನಾನು ಮಾತಾಡ್ಕೊಂಡು ಸಮಸ್ಯೆ ಬಗೆಹರಿಸ್ಕೊತೀನಿ.
ಪಾರ್ಟ್ನರ್ಶಿಪ್ ಏನೇನು ಡಿಸ್ಪ್ಯೂಟ್ ಇದೆ ಜಿಮ್ಮಿಂದ ಈಚೆ ಇಟ್ಕೊಳ್ಳಿ, ಅದು ಸಾಲ್ವ್ ಆಗಂಟ ಯಾವ ಪಾರ್ಟ್ನರ್ಸು ಬರೋದು ಬೇಕಾಗಿಲ್ಲ ಜಿಮ್ಗೆ. ಯಾರು ಟ್ರೈನರ್ ಇದ್ದಾರೆ ಮುಂಚೆಯಿಂದ ಹಿಂಗೆ ಓಪನ್ ಮಾಡ್ಕೊಂಡು ಬೆಳಿಗ್ಗೆ 5 ಗಂಟೆಗೆ ಓಪನ್ ಮಾಡ್ತಾ ಇದ್ದಾರೆ, ಅವ್ರು ಓಪನ್ ಮಾಡಲಿ, ರಾತ್ರಿ 10 ಗಂಟೆಗೆ ಕ್ಲೋಸ್ ಮಾಡಲಿ.
ಅದೇ ಅವರು ಸರ್ವಿಸ್ ಸಿಕ್ಕಿಲ್ಲ ಅನ್ನೋದೇ ಸಮಸ್ಯೆ ಅವ್ರಿಗೆ. ಇವಾಗ ಓಪನ್ ಆಗಿದೆ, ಸೊ ಖಂಡಿತ ಅವ್ರ ಸರ್ವಿಸ್ ಅವ್ರು ಯೂಸ್ ಮಾಡಿ ಅದನ್ನ ಎಕ್ಸ್ಟೆನ್ಷನ್ ಮಾಡ್ತೀವಿ ಸರ್. 1 ಮಂತ್ ನಾವು ಎಕ್ಸ್ಟೆನ್ಷನ್ ಮಾಡ್ಕೊಡ್ತೀವಿ. 15 ಡೇಸ್ ಏನಿದೆ ಅದನ್ನು ನಾವು 1 ಮಂತ್ ಎಲ್ರಿಗೂ ನಾವು 1 ಮಂತ್ ಎಕ್ಸ್ಟೆನ್ಷನ್ ಮಾಡ್ಕೊಡ್ತೀವಿ. ಅದು ನನ್ನ ಕಡೆಯಿಂದ ನಾನು ಮಾಡ್ತೇನೆ. ಇವತ್ತಿಂದ ಜಿಮ್ ಓಪನ್ ಇದೆ ಸರ್, ಎಲ್ಲರೂ ಸರ್ವಿಸಸ್ ತೊಗೋಬೋದು, ಇವತ್ತಿಂದ ತೊಗೋಬೋದು. ಖಂಡಿತ ಸಾಲ್ವ್ ಮಾಡ್ಕೋತೀವಿ ಸರ್. ನಮ್ಮದು ಏನು ಡಿಸ್ಪ್ಯೂಟ್ ಇದೆ ನಾವು ಸಾಲ್ವ್ ಮಾಡ್ಕೋತೀವಿ.
ವಿದ್ಯಾ ಮ್ಯಾಮ್, ಪ್ರಮೋದ್ ಸರ್ ಮತ್ತು ಅಪರ್ಣಾ ಮ್ಯಾಮ್ ಮಧ್ಯದಲ್ಲಿ ಏನು ಕಾನ್ಫ್ಲಿಕ್ಟ್ ನಡೆದಿದೆ ಮನಿ ಮ್ಯಾಟರಿಗೆ. ಒಬ್ರೊಬ್ರಿಗೆ ಪೇಮೆಂಟ್ ಮಾಡಿದ್ದಾರೆ. ನಾವು ಹೆಲ್ತಾನಿಫೈ ಅಕೌಂಟಿಗೆ ಪೇಮೆಂಟ್ ಮಾಡಿದ್ದೀವಿ. ನಮ್ಮೊಬ್ರು ಫ್ರೆಂಡ್ ಡೈರೆಕ್ಟ್ ಪ್ರಮೋದ್ ಸರಿಗೆ ಮಾಡಿದ್ದಾರೆ, ಇನ್ನೊಬ್ರು ವಿದ್ಯಾ ಮ್ಯಾಮಿಗೆ ಮಾಡಿದ್ದಾರೆ. ಎಲ್ಲ ಪೇಮೆಂಟ್ ಆಗಿದ್ಮೇಲೆ ಯಾರಿಗೂ ಬಿಲ್ಲು ಸಿಕ್ಕಿಲ್ಲ. ಸೊ ಅದರಿಂದ ಪ್ರಾಬ್ಲಮ್ ಆಗಿ ಈಗ ಯಾರಿಗೆ ಹೋಗಿ ನಾವು ಕೇಳೋದು ಅಂತ ಗೊತ್ತಾಗ್ತಿಲ್ಲ ನಮಗೆ.
ಇನ್ನು ಮುಂದೆ ಇವತ್ತು ಜಿಮ್ ಓಪನ್ ಆಗಿದೆ, ಇನ್ನು ಮುಂದೆ ಯಾರೇ ಬಂದ್ರು ಅವರು ಜಿಮ್ ಕ್ಲೋಸ್ ಮಾಡಬೇಕು ಅಂತ ಅನ್ಸಿದಲ್ಲಿ ನಮ್ಗೆಲ್ಲರಿಗೂ ರೀಫಂಡ್ ಕೊಟ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ. ನಮ್ಗೇನು ತೊಂದರೆ ಇಲ್ಲ. ನಾವು ಯಾವುದೋ ಬೇರೆ ಜಿಮ್ಗೆ ಹೋಗ್ತೀವಿ, ನಾವು ಏನೋ ವರ್ಕೌಟ್ ಮಾಡ್ಕೊಳ್ತೀವಿ. ಸರ್ವಿಸಸ್ಗೋಸ್ಕರ ಜಿಮ್ ಓಪನ್ ಮಾಡಿಸ್ಕೊಂಡಿರೋದು. ನಮ್ಗೆ ಇಲ್ಲಿ ಪ್ರತಿ ದಿವಸದ ವರ್ಕೌಟ್ ಇರುತ್ತೆ. ನಾವು ಬೇರೆಯವ್ರ ಥರ ಸುಮ್ಮನೆ ರಿಕ್ರಿಯೇಷನ್ಗೆ ಬರ್ತಾ ಇಲ್ಲ ಇಲ್ಲಿ, ಅಥವಾ ಮಜಾ ಮಾಡಕ್ಕೆ ಬರ್ತಾ ಇಲ್ಲ.
ಇದು 15 ದಿನದಿಂದ ಜಿಮ್ ಸಮಸ್ಯೆ ಇತ್ತು. ಅದು ಪಾರ್ಟ್ನರ್ಸಲ್ಲಿ ಸ್ವಲ್ಪ ಸಮಸ್ಯೆಗಳಿತ್ತು, ಅದನ್ನು ನಾವು ಸಾಲ್ವ್ ಮಾಡ್ಕೋತಾ ಇದ್ವಿ.
ಸೊ ಒಂದು ಅನ್ವಾಂಟೆಡ್ ಪರ್ಸನ್ ಒಬ್ಬರು ಒಳಗಡೆ ಬಂದರು. ಸೊ ಅದು ಕುಡಿದು ಒಳಗಡೆ ಬಂದರು ಅಂತ ನಾನು ಸ್ವಲ್ಪ ಹಿಡ್ಕೊಂಡೆ. ಅದಾದಮೇಲೆ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡೋಕ್ಕೆ ಅಂತ ಮಾಡಿದೆ. ಅದು ಬೇರೆ ರೀತಿಯಲ್ಲೂ ಕೂಡ ಮೀಡಿಯಾದಲ್ಲಿ ಬಂತು. ಸೊ ಅದಾದಮೇಲೆ ನನ್ನ ಮಾಹಿತಿಗೆ ಬಂದೆ. ಆವಾಗ ನಾನು ಸ್ಪಾಟಲ್ಲಿ ಇರಲಿಲ್ಲ. ಸೊ ಬಟ್ ಕ್ಲೈಂಟ್ಸ್ ಇದ್ದರು. ಆ ಟೈಮಲ್ಲಿ ಅವರು ಪೊಲೀಸವ್ರು ಬಂದರು, ಬಾಗ್ಲು ಹಾಕಿರೋದು ಉಂಟು. ಇದು ನನಗೆ ಬಂದಿರೋ ಮಾಹಿತಿ. ಅದಾದ ನಂತರ 15 ದಿನದಿಂದ ಜಿಮ್ ಓಪನ್ ಆಗಿರಲಿಲ್ಲ. ಈಗ ತುಂಬ ಕ್ಲೈಂಟ್ಸ್ಗಳೆಲ್ಲ ತುಂಬ ಗಲಾಟೆ, ಅವ್ರು ಕಟ್ಟಿರೋರು ಯಾರೂ ಬಿಡೋದಿಲ್ಲ. ಸೊ ಅದರಿಂದ ಸರ್ವಿಸ್ ಕೊಡಲೇಬೇಕು ಅನ್ನೋ ಥರ ಆಯಿತು. ಸೊ ಅದರಿಂದ ಎಲ್ಲರೂ ಮನೆ ಹತ್ರ ಬಂದರು, ತುಂಬ ಪ್ರೆಷರ್ ಇತ್ತು. ಸೊ ಅದರಿಂದ ಇವತ್ತೆಲ್ಲ ಅಸೆಂಬಲ್ ಆದರು. ನಾವು ಓನರ್ಗೆ ರಿಕ್ವೆಸ್ಟ್ ಮಾಡಿದ್ವಿ. ಸೊ ಒಂದು 15 ದಿನದಿಂದ ರಿಕ್ವೆಸ್ಟಲ್ಲೇ ಇತ್ತು. ಒಂದು 4 ದಿನದಿಂದ ಓನರ್ ಬಂದು ನಾನು ರಿಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು. ಅದಾದಮೇಲೂ ಬಂದಿಲ್ಲ. ಅವರು ಮೊನ್ನೆ ಒಂದು ಹೇಳ್ತಾರೆ, ನಿನ್ನೆ ಒಂದು ಇನ್ನೊಂದು ಥರ ಹೇಳಿದ್ರು. ಅದಾದ ನಂತರ ಅವರು ನಿನ್ನೆ ಸಂಜೆ ಅವರು ಬೇಡ ಸರ್, ಅವ್ರ ಹೆಸರು ಇಲ್ಲ, ಅವರು ಬೇಡ, ಅವ್ರ ಹೆಸರು ಬೇಡ. ಪಾರ್ಟ್ನರ್ ವಿಜಯ್ ಕುಮಾರ್ ಅಂತ ಹೇಳಿ ನಮ್ಮ ಇನ್ನೊಬ್ಬರು ಕೋ ಪಾರ್ಟ್ನರು, ಇನ್ನೊಬ್ಬರು ವಿದ್ಯಾ ಅಂತ ಹೇಳಿ ನಾವು 3 ಜನ ನಡೆಸ್ತಾ ಬಂದಿದ್ವಿ. ಸೊ ಈಗ ಕ್ಲೈಂಟ್ಸ್ದು ಒಂದು ಏನಂತ ರಿಕ್ವೆಸ್ಟ್ ಮೇಲೆ ನಾವೊಂದು ರಿಸ್ಕ್ ತೊಗೊಂಡಿದ್ದೀವಿ. ಸೊ ಜಿಮ್ ಒಳಗಡೆ ಯಾವುದೇ ಥರ ಒಂದು ಪ್ರಾಬ್ಲಮ್ ಆಗದಿದ್ದಂಗೆ ನಾವು ಇಲ್ಲಿ ನಡೀತಾ ಹೋಗುತ್ತೆ. ಸೊ ಅವ್ರ ಸರ್ವಿಸಸ್ ಯೂಸ್ ಮಾಡ್ಕೋಬೋದು. ನಮ್ದು ಏನೇ ಡಿಸ್ಪ್ಯೂಟ್ ಇದ್ರೂ ನಾವು ಔಟ್ಸೈಡ್ ನಾವು ಕ್ಲಿಯರ್ ಮಾಡ್ಕೊತೀವಿ. ಸೊ ಕ್ಲೈಂಟ್ಸ್ಗೂ ಇದಕ್ಕೂ ನಮಗೆ ನಾವು ಕ್ಲೈಂಟ್ಸ್ಗೂ ನಾವು ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ. ಹಾಗಂತ ನಮ್ಮ ಬಿಲ್ಡಿಂಗ್ ಓನರ್ಗೂ ನಾವು ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ. ನಾವೇನಿದ್ರು ಔಟ್ಸೈಡ್ ನಾವು ಕ್ಲಿಯರ್ ಮಾಡ್ಕೊತೀವಿ. ಅದು ನಾವು ಮಾಡಿದ್ದಲ್ಲ ಸರ್, ಅದು ಒಂದು ಪೊಲೀಸವ್ರು ಮಾಡ್ತಾರೆ, ಪೊಲೀಸವ್ರು ಮಾಡಿದ್ದು ಅಂತ ನನಗೆ ಬಂದಿದ್ದ ಮಾಹಿತಿ. ಅದಾದಮೇಲೆ ನಾವು ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಬಿಲ್ಡಿಂಗ್ ಓನರ್ ಹತ್ರ ಬಿಲ್ಡಿಂಗ್ ಓನರು ಅವ್ರು ಹೇಳಿದ್ದು ಅಂತ ಅವ್ರು ಹೇಳ್ತಾರೆ. ಸೊ ಇದೊಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ರೆಂಟು ನೆನ್ನೆ ಎಲ್ಲ ಜೂನ್ ತನಕನೂ ಕಟ್ಟಿದೆ ಸರ್. ಜುಲೈ ಅದೇನೋ ಒಬ್ಬ ಗಲಾಟೆ ಆಯಿತು ಅಂತ ಅಂದ್ಬಿಟ್ಟು ಕ್ಲೋಸ್ ಮಾಡಿದ್ರು. ಗಲಾಟೆ ಅಂತ ಅಂದರೆ ನಾನು ಹೇಳಿದ್ನಲ್ಲ ಸರ್, ಒಬ್ಬ ಪರ್ಸನ್ ಅನ್ವಾಂಟೆಡ್ ಆಗಿ ಒಬ್ಬ ಒಳಗಡೆ ಬರ್ತಾನೆ, ಅದು ಕೂಡ ವಿಡಿಯೋ ವೈರಲ್ ಕೂಡ ಆಗಿದೆ. ಅವನು ಕುಡ್ದು ಒಳಗಡೆ ಬಂದಿರ್ತಾನೆ, ನಾನು ಅದನ್ನು ಹಿಡ್ಕೋತೀನಿ ಆ್ಯಂಡ್ ಅದನ್ನು ಹೇಳ್ತೀನಿ ನಾನು. ಸೊ ಇದೇ ಜಾಗದಲ್ಲಿ ನಡೆಯೋದದು. ಸೊ ಅದಾದ ನಂತರ ನಾನು ಶಟರ್ ಹಾಕ್ಬಿಟ್ಟು ನಾವು ಪೊಲೀಸವ್ರು ಫೋನ್ ಮಾಡ್ತೀವಿ. ಇದೇ ಒಂದು ಪರ್ಪಸ್ ಇಟ್ಕೊಂಡು ಅವ್ರು ಅದನ್ನು ಗಲಾಟೆ ಆಗಿದೆ ಅಂದ್ಬಿಟ್ಟು ಕ್ಲೋಸ್ ಮಾಡ್ತಾರೆ. ಸೊ ನನ್ನ ಕ್ವಶನ್ ಇಷ್ಟೇ, ಹಾಗಂತ ಒಂದು ಎಕ್ಸಿಬಿಷನ್ ಏನೋ ಒಂದು ಗಲಾಟೆ ಆಯಿತು ಹಂಗೆ ಎಕ್ಸಿಬಿಷನೇ ಕ್ಲೋಸ್ ಮಾಡಿಬಿಡ್ತಾರೆ ಪೊಲೀಸವ್ರು ಮಾಡಿದ್ದು ಅಂತ ನನಗೆ ಬಂದಿರೋ ಮಾಹಿತಿ ಸರ್. ಅವತ್ತು ಕ್ಲೈಂಟ್ಸ್ ಕೂಡ ಇದ್ದರು, ನನ್ನ ಸ್ಟಾಫ್ ಕೂಡ ಇದ್ದರು. ಹಾಕ್ಬೇಕಾದ್ರೆ ಪೊಲೀಸರು ಇದೆ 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 CCTV ಇದೆ. ಅದು ನಮಗೆ ತೆಗೆದು ತನಿಖೆ ಮಾಡ್ಬೇಕು ಸರ್. ಅದಕ್ಕೆ ನಾನು ಕ್ಷಮೆ ಕೇಳಿದ್ದೀನಿ ನಾನು. ಈಗ ಇವತ್ತು ಸರ್ವಿಸ್ ಓಪನ್ ಆಗಿದೆ ಅಂದರೆ ಅವ್ರು ಮಾಡಲಿ ಅಂತ ನಾನು ಹೇಳಿದ್ದೀನಿ. ಸೊ ಏನಿದ್ರು ನಾನು ಬಿಲ್ಡಿಂಗ್ ಓನರ್ ಹತ್ರ ನಾನು ಮಾತಾಡ್ಕೊಂಡು ನನ್ನ ಸಮಸ್ಯೆ ಬಗೆಹರಿಸ್ಕೋತೀನಿ. ನನ್ನ ಪಾರ್ಟ್ನರ್ಸ್ ಜೊತೆ ಏನಿದೆ ನಾನು ಔಟ್ಸೈಡ್ ನಾನು ಮಾತಾಡಿಕೊಂಡು ಸಮಸ್ಯೆ ಬಗೆಹರಿಸ್ಕೋತೀನಿ. ಅದೇ ಅವರು ಸರ್ವಿಸ್ ಸಿಕ್ಕಿಲ್ಲ ಅನ್ನೋದೇ ಸಮಸ್ಯೆ ಅವ್ರಿಗೆ. ಇವಾಗ ಓಪನ್ ಆಗಿದೆ, ಸೊ ಖಂಡಿತ ಅವ್ರ ಸರ್ವಿಸ್ ಅವ್ರು ಯೂಸ್ ಮಾಡಿ ಅದನ್ನು ಎಕ್ಸ್ಟೆನ್ಷನ್ ಮಾಡ್ತೀವಿ ಸರ್. 1 ಮಂತ್ ನಾವು ಎಕ್ಸ್ಟೆನ್ಷನ್ ಮಾಡ್ಕೊಡ್ತೀವಿ. 15 ಡೇಸ್ ಏನಿದೆ ಅದನ್ನು ನಾವು 1 ಮಂತ್ ಎಲ್ರಿಗೂ ನಾವು 1 ಮಂತ್ ಎಕ್ಸ್ಟೆನ್ಷನ್ ಮಾಡ್ಕೊಡ್ತೀವಿ. ಅದು ನನ್ನ ಕಡೆಯಿಂದ ನಾನು ಮಾಡ್ತಾಯಿದ್ದೀನಿ
ಸರ್. ಇದು ನಾವು ಕ್ಲೈಂಟ್ಸ್ ಪರವಾಗಿ ನಾವು ಮಾತಾಡ್ತಾ ಇರೋದು. ನಾವು ಸುಮಾರು 15 ದಿವಸ ಆಯಿತು ಇವ್ರಿಗೆ ರಿಕ್ವೆಸ್ಟ್ ಮಾಡಿ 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 ಸಾಕಾಯಿತು ನಮಗೆ.
ಓಪನ್ ಮಾಡಿ, ಜಿಮ್ ಓಪನ್ ಮಾಡಿ, ನಮಗೆಲ್ಲರಿಗೂ ತೊಂದರೆ ಆಗ್ತಾಯಿದೆ ಅಂತ ಹೇಳಿ ಹೇಳಿ ಸಾಕಾಯಿತು. ಕೊನೆಗೆ ಏನು ಮಾಡಿದ್ರು ಇವರು, ಅದೇ ಲಾಕ್ ಆಗಿದೆ, ಪೊಲೀಸವ್ರು ಬಂದು ಲಾಕ್ ಮಾಡಿರೋದು, ನಮ್ಮದು ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ ಇದೆ, ಅದರಿಂದಾಗಿ ನಾವು ಇದನ್ನು ಸಾರ್ಟ್ ಔಟ್ ಆದಮೇಲೆ ಮಾಡ್ತೀವಿ ಅಂತ ಕೇಳ್ಕೊಂಡ್ರು. ಸ್ಟಾರ್ಟಿಂಗಲ್ಲಿ ಒಂದು ವಾರ ಆಯಿತು, 2 ವಾರ ಆಯಿತು, ಇನ್ನೂ ಏನೂ ರಿಸಲ್ಟ್ ಬರ್ತಾಯಿಲ್ಲ. But partnership dispute first day ಏನಿತ್ತೋ ಅದೇ ಇದೆ. ಆ 2 ವಾರದಲ್ಲಿ ಇವರು ಸುಮಾರು ಒಂದು 7-8 ಮೀಟಿಂಗ್ಗಳು ಮಾಡಿದ್ದಾರೆ, ಬಟ್ ಏನೂ ರಿಸಲ್ಟ್ ಇಲ್ಲ. ಒಂದು ಮೀಟಿಂಗಲ್ಲಿ ಡಿಸೈಡ್ ಆಗಿರೋದು ನೆಕ್ಸ್ಟ್ ಮೀಟಿಂಗಲ್ಲಿ ಇನ್ನೊಬ್ಬರು ಪಾರ್ಟ್ನರ್ ಬೇರೆ ಥರ ಹೋಗ್ತಾರೆ. ಇದೇ ಆಗ್ತಾ ಬಂದಿತ್ತು. ಹಾಗಾಗಿ ನಾವು ಎಲ್ಲ ಕ್ಲೈಂಟ್ಸನ್ನು ಜೊತೆ ಸೇರಿ ಇವತ್ತು ಪ್ರಮೋದ್ ಅವ್ರಿಗೆ ಸ್ಪೆಷಲಿ ರಿಕ್ವೆಸ್ಟ್ ಮಾಡಿ, ಸರ್ ಇದು ನೀವು ನಮ್ಮ ಹತ್ರ ಈಸ್ಕೊಂಡಿರೋ ಸರ್ವಿಸಸ್ಗೆ ನೀವು ಓಪನ್ ಮಾಡಲೇಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ನೀವು ಬಂದು ನಮಗೆ ಜಿಮ್ ಓಪನ್ ಮಾಡೋಕ್ಕಾಗಲ್ಲ ಅದು ಇದು ಅಂತ ರೀಸನ್ ನೀವು ಹೇಳೋಂಗಿಲ್ಲ. ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ ಇದು ಪ್ಯೂರ್ಲಿ ಸಿವಿಲ್ ಮ್ಯಾಟರ್, ಹೌದಾ? ಪೊಲೀಸ್ ಅವರಿಂದ ನಾವು ಪ್ರೊಟೆಕ್ಷನ್ ಕೇಳ್ತಾ ಇದ್ದೀವಿ, ಇವಾಗ್ಲೂ ಕೇಳ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ನಾಳೆ ಏನಾಗುತ್ತೆ ನಾಡಿದ್ದೇನಾಗುತ್ತೆ ನಮಗೆ ಗೊತ್ತಿಲ್ಲ. ಬಟ್ ಪೊಲೀಸ್ ಅವ್ರು ಪ್ರೊಟೆಕ್ಷನ್ ಕೊಡಲಿ ಅಂತಲೇ ನಾವು ರಿಕ್ವೆಸ್ಟ್ ಮಾಡೋದು. ಹಂಗನ್ಬಿಟ್ಟು ನಾವು ಜಿಮ್ಮಿಗೆ ಬರಬಾರ್ದು, ಜಿಮ್ ಕ್ಲೋಸ್ ಮಾಡಬೇಕು ಅನ್ನೋದು it is very wrong ನಮ್ಮ ಅನಿಸಿಕೆ. ಯಾಕೆಂದರೆ ಜಿಮ್ ಅಂತ ಅಂದಮೇಲೆ ನಾವು ಸುಮ್ಮನೆ ಜಿಮ್ ಒಂದು ಥಿಯೇಟ್ರು, ಜಿಮ್ಮು ಅಥವಾ ಮಾಲು ಎಲ್ಲ ಕಡೆಯಲ್ಲೂ ಥ್ರೆಟ್ ಅನ್ನೋದು ಇದ್ದೇ ಇರುತ್ತೆ. ಹಂಗನ್ಬಿಟ್ಟು ಎಲ್ಲನೂ ಕ್ಲೋಸ್ ಮಾಡ್ಕೊಂಡು ಕೂತಿರೋಕ್ಕಾಗಲ್ಲ ನಾವು. We are citizens of India. ಅಲ್ಲ, ನಾನು ಹೇಳ್ತಾ ಇರೋದು ಥ್ರೆಟ್ ಯಾರಿಗೂ ಇಲ್ಲ, ಆಗೋದು ಬೇಡ. I am just telling because ಇಲ್ಲಿ ಏನೋ ಒಂದು ಗಲಾಟೆ ಆಯಿತು ಅಂತ ಪೊಲೀಸವರು ಮುಚ್ಚಿರೋದಂತೆ. ಬಟ್ ನಾಳೆ ದಿವಸ ಇಲ್ಲಿ ಆಗ್ಬೋದು, ಬೇರೆ ಕಡೆನೂ ಆಗ್ಬೋದು, ಹೊರಗಡೆನೂ ಆಗ್ಬೋದು, ಅದಕ್ಕೆ ಯಾರೂ ಜವಾಬ್ದಾರಿ ಇಲ್ಲ. ನಾವು ಆ್ಯಸ್ ಸಿಟಿಸನ್ಸ್ ಆಫ್ ಇಂಡಿಯಾ ನಮಗೆ we have every freedom to be in the place we want to be, that is our right. Okay. Secondly, ಈಗ ಜಿಮ್ ಓಪನ್ ಮಾಡಿ ಜಿಮ್ ವರ್ಕೌಟ್ ಮಾಡೋದ್ರಿಂದ ಅವ್ರ ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ಗೆ ಯಾವುದೇ ಥರನೂ ಪ್ರಾಬ್ಲಮ್ ಇಲ್ಲ. ಅವ್ರ ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ ಜಿಮ್ ರನ್ನಿಂಗ್ ಇದ್ರೂ ಅವ್ರು ಸಾರ್ಟ್ ಔಟ್ ಮಾಡ್ಕೋಬೋದು ಹೊರಗಡೆ, that option is there. ಆದರೂ ಜಿಮ್ನ ಕ್ಲೋಸ್ ಮಾಡಿ ಇಷ್ಟು ದಿವಸ ಯಾಕೆ ತೊಂದರೆ ಕೊಟ್ಟರು ನಮಗೆ ಗೊತ್ತಿಲ್ಲ, ಅವ್ರದ್ದೇನೋ ಪ್ರಾಬ್ಲಮ್ ಇತ್ತೋ ಏನೋ, ಹಾಂ ಅದೇ ಆ ಥರ ಆಗಿತ್ತಂತೆ. ಬಟ್ ನಮ್ಮ ರಿಕ್ವೆಸ್ಟ್ ಈಗ ಏನಂತಂದರೆ, ಇನ್ನು ಮುಂದೆ ಇವತ್ತು ಜಿಮ್ ಓಪನ್ ಆಗಿದೆ, ಇನ್ನು ಮುಂದೆ ಯಾರೇ ಬಂದ್ರೂ ಅವರು ಜಿಮ್ ಕ್ಲೋಸ್ ಮಾಡಬೇಕು ಅಂತ ಅನಿಸಿದಲ್ಲಿ ನಮಗೆಲ್ಲರಿಗೂ ರೀಫಂಡ್ ಕೊಟ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ. ನಾವು ಯಾವುದೋ ಬೇರೆ ಜಿಮ್ಗೆ ಹೋಗ್ತೀವಿ, ನಾವು ಏನೋ ವರ್ಕೌಟ್ ಮಾಡ್ಕೊಳ್ತೀವಿ. ಬಟ್ ಕೊಟ್ಟಿರೋ ಸರ್ವಿಸಸ್ಗೆ ನಾವು ತಿರ್ಗಾ ಹೋಗಿ ಬೇರೆ ಜಿಮ್ಮಿಗೆ ಸೇರೋಕೆ ಆಗೋದಿಲ್ಲ, ಯಾಕಂದ್ರೆ ನಮ್ಮ ಹತ್ರ ಅಷ್ಟೆಲ್ಲ ದುಡ್ಡಿಲ್ಲ, ಆಯಿತಾ? ನಾವು ಪ್ರತಿಯೊಬ್ಬರೂ ರಿಕ್ವೆಸ್ಟ್ ಮಾಡೋದು ಇದೇನೆ, ಯಾರು ಬಂದ್ರೂ ಅಷ್ಟೇ. ಯಾಕೆಂದರೆ ನಾವು ಇಲ್ಲಿ ಸರ್ವಿಸಸ್ ಕೊಟ್ಟು ನಾವು ಜಿಮ್ ಓಪನ್ ಮಾಡಿಸ್ಕೊಂಡಿರೋದು, ಸರ್ವಿಸಸ್ಗೋಸ್ಕರ ಜಿಮ್ ಓಪನ್ ಮಾಡಿಸ್ಕೊಂಡಿರೋದು. ನಮಗಿಲ್ಲಿ ಪ್ರತಿ ದಿವಸದ ವರ್ಕೌಟ್ ಇರುತ್ತೆ. ನಾವು ಬೇರೆಯವ್ರ ಥರ ಸುಮ್ಮನೆ ರಿಕ್ರಿಯೇಷನ್ಗೆ ಬರ್ತಾಯಿಲ್ಲ ಇಲ್ಲಿ, ಅಥವಾ ಮಜಾ ಮಾಡೋಕ್ಕೆ ಬರ್ತಾಯಿಲ್ಲ. ಇದು ಪ್ಯೂರ್ಲಿ ನಮ್ಮ ಹೆಲ್ತ್ ಕಾನ್ಷಿಯಸ್ ಇರೋರು, ಜಿಮ್ಮಿಗೆ ಬರೋರು ಒಂದು ಹೆಲ್ತ್ ಮೇಲೆ ಒಂದು ಗಮನ ಇರೋರು ಬರೋರು, ಅವರ ಒಂದು ಜೀವನಕ್ಕಾಗಲಿ ಅಥವಾ ಇಲ್ಲಿ ಕೆಲಸ ಮಾಡೋರ ಜೀವನಕ್ಕಾಗಲಿ, ಇಲ್ಲಿ ಸ್ಟಾಫ್ ಮೆಂಬರ್ಸ್ ಅವ್ರ ಸ್ಯಾಲ್ರಿ ಎಲ್ಲ ಯಾರು ಕೊಡ್ತಾರೆ? ಈ ಥರ ಜಿಮ್ ಕ್ಲೋಸ್ ಮಾಡಿಬಿಟ್ರೆ ಅವರು ಡಿಪೆಂಡ್ ಆಗಿರೋದೇ ಇಲ್ಲಿ ಸ್ಯಾಲ್ರಿಯಿಂದ. ಅವ್ರ ಮನೇಲಿ ಊಟ ಮಾಡೋದು ಬೇಡವಾ? ಅವ್ರ ಮನೇಲಿ ತಿಂಡಿ ಮಾಡೋದು ಬೇಡವಾ? ಹಾಂ, ಅವ್ರು ಒಬ್ಬರು ಸ್ಟಾಫ್ ಮೆಂಬರ್ ಮನೇಲಿ 2 ತಿಂಗಳು ಮಗು ಇದೆ. ಅವರು ಅದನ್ನು ಈಗ ಎಷ್ಟು ಖರ್ಚಿರುತ್ತೆ ಅಂತ ನಿಮಗೆ ಗೊತ್ತಿದೆ, ಡಾಕ್ಟರ್ ಫೀಸು ಇದು ಅದು ಅಂತ. ಈಗ ಅವರು ಜೀವನ ಮಾಡೋದು ಬೇಡವಾ? ನಾವು ಕೇಳಿದ್ವಿ, ಅದೇ ಅವ್ರು ಹೇಳೋದು ಪರ್ಸ್ನಲ್ ಪ್ರೆಷರ್ ಇತ್ತು, ಈ ಥರ ಹಿಂಗೆ ಪೊಲೀಸವ್ರು ಬಂದು ಕ್ಲೋಸ್ ಮಾಡಿದ್ರು ಅಂತ ಅವ್ರಿಗೂ ಮಾಹಿತಿ ಸಿಕ್ಕಿರೋದು. ಅದೇನು ಕನ್ಫರ್ಮೇಷನ್ ನಮಗೂ ಗೊತ್ತಿಲ್ಲ ಸರ್. ಬಟ್ ನಾವು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ನಮ್ಮ ಕ್ಲೈಂಟ್ಸ್ಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ತೊಂದರೆ ಕೊಡಬೇಡಿ. ನಾವು ಕ್ಲೈಂಟ್ಸ್ ಕೇಳ್ತಿರೋದು ಸರ್ವಿಸಸ್, ನಾವು ಏನು ದುಡ್ಡು ಕೊಟ್ಟಿದ್ದೀವಿ ಅದಕ್ಕೆ ಸರ್ವಿಸ್ ಕೊಡಿ ಅಂತ ಮಾತ್ರನೇ ನಾವು ಕೇಳ್ತಾ ಇರೋದು. ನಿಮ್ಮ ಪ್ರಾಬ್ಲಮ್ ಇದ್ದರೆ ನೀವು ಹೊರಗಡೆ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಅದು ಪಾರ್ಟ್ನರ್ಶಿಪ್ನ ಸೇಲ್ ಮಾಡ್ತೀರೋ ಅದು ಏನು ಮಾಡ್ತೀರೋ ಅದು ನಿಮಗೆ ಬಿಟ್ಟಿರೋದು, ಅದರಲ್ಲಿ ನಮ್ಗೆ ಯಾವುದು ರೈಟ್ಸ್ ಇಲ್ಲ ಮಾತಾಡೋಕ್ಕೆ. ಪಾರ್ಟ್ನರ್ಶಿಪ್ ಡಿಸ್ಪ್ಯೂಟ್ ನೀವು ಹೊರಗಡೆ ಮಾಡ್ಕೊಳ್ಳಿ. ನಮ್ಮ ಜಿಮ್ ಓಪನ್ ಇರಬೇಕು. ಇದು ತಿರ್ಗಾ ಮತ್ತೆ ಬಂದು ಕ್ಲೋಸ್ ಗೀಸ್ ಎಲ್ಲ ಮಾಡೋದು ಎಲ್ಲ ಮಾಡಬೇಡಿ, ಯಾಕಂದರೆ ಕ್ಲೋಸ್ ಮಾಡೋದು ತಿರ್ಗಾ ಓಪನ್ ಮಾಡಬೇಕಾಗುತ್ತೆ. ಇವತ್ತಿಂದ ಓಪನ್ ಇದೆ sir, all services are open ಅಂತ ಓನರ್ಸೇ ಹೇಳಿದ್ದಾರೆ. So I believe in them. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಬಂದು ವರ್ಕೌಟ್ ಮಾಡಲಿ ಅಂತ, ಎಲ್ಲರೂ ವರ್ಕೌಟ್ ಮಾಡಿ ಎಲ್ಲರಿಗೂ ಹೆಲ್ಪ್ ಆಗಲಿ.
ಇವತ್ತಿಂದ ಜಿಮ್ ಓಪನ್ ಇದೆ ಸರ್, ಎಲ್ಲರೂ ಸರ್ವಿಸಸ್ ತೊಗೋಬೋದು, ಇವತ್ತಿಂದ ತೊಗೋಬೋದು. ಖಂಡಿತ ಸಾಲ್ವ್ ಮಾಡ್ಕೋತೀವಿ ಸರ್. ನಮ್ಮದು ಏನು ಡಿಸ್ಪ್ಯೂಟ್ ಇದೆ ನಾವು ಸಾಲ್ವ್ ಮಾಡ್ಕೋತೀವಿ. ಒಳಗಡೆ ಸ್ವಲ್ಪ ನಮಗೆ ಒಂದು ಸ್ವಲ್ಪ ನಮಗೆ ಬೆದರಿಕೆಗಳಿದೆ ಸರ್, ಅದ್ರದ್ದೆಲ್ಲ ಯಾರ ಕಡೆಯಿಂದನೋ ಇದೆ. ಸೊ ಅದನ್ನು ನಾವು ಅಲ್ಲಿ ಸಾಲ್ವ್ ಮಾಡ್ಕೊತೀವಿ ಸರ್, ಖಂಡಿತ ಅದನ್ನು ಸಾಲ್ವ್ ಮಾಡ್ಕೊತೀವಿ.
ಇದು ಸುಮಾರು 15-20 ದಿವಸ ಆಯಿತು ಸರ್. ಬಟ್ ನೋಡಿ, ಇದು ಹೌದು ನಮಗೆ ಲಾಸು. ಈಗ ಅವರಿಂದ ನಾವು ಒಂದೊಂದು ತಿಂಗಳು ಎಕ್ಸ್ಟೆನ್ಷನ್ ಅವರೇ ನಿಮ್ಮ ಮುಂದೆ ಹೇಳಿದ್ದಾರೆ, ಒಂದೊಂದು ತಿಂಗಳು ಎಲ್ಲರಿಗೂ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. So that is okay sir, ನಾವು ಹೆಂಗೋ, ಬಟ್ ದಯವಿಟ್ಟು ಇದನ್ನು ರಿಪೀಟ್ ಮಾಡಬೇಡಿ ಅಂತ 3 ಜನ ಪಾರ್ಟ್ನರ್ಸ್ಗೂ ನಾವು ಕೇಳ್ಕೊಳ್ಳೋದು. ನಿಮ್ಮ ಪಾರ್ಟ್ನರ್ಶಿಪ್ ಏನೇ ಇದ್ದರೂ ಹೊರಗಡೆ ಇಟ್ಕೊಳ್ಳಿ, ಹೊರಗಡೆ ಸಾರ್ಟ್ ಔಟ್ ಮಾಡ್ಕೊಳ್ಳಿ. ಆ ಆಪ್ಷನ್ ಇದೆ ನಿಮಗೆ. ಇಷ್ಟು ಜನಕ್ಕೆ ತೊಂದರೆ ಅಂತೂ ದಯವಿಟ್ಟು ಕೊಡಬೇಡಿ. 244 ಜನ ನಾವು ಟೋಟಲ್ ಮೆಂಬರ್ಸ್ ಇರೋದು, 250 ಜನ ಟೋಟಲ್ ಮೆಂಬರ್ಸ್ ಇರೋದು, ಪ್ಲಸ್ ಆಲ್ಮೋಸ್ಟ್ 8ರಿಂದ 10 ಜನ ಸ್ಟಾಫ್ ಮೆಂಬರ್ಸ್ ಇದ್ದಾರೆ. ಇಷ್ಟು ಜನದ ಫ್ಯಾಮಿಲಿ ಡಿಪೆಂಡ್ ಆಗಿದೆ. So please, it's a request, ದಯವಿಟ್ಟು ತೊಂದರೆ ಕೊಡಬೇಡಿ. ನಿಮ್ದು ಏನು ಡಿಸ್ಪ್ಯೂಟ್ ಇದೆ ಹೊರಗಡೆ ಮಾಡ್ಕೊಳ್ಳಿ ಸರ್. ನಾವು ಒಂದೇ ಮಾತು ಹೇಳೋದು, ಈಗ ಯಾರೇ ಕ್ಲೋಸ್ ಮಾಡೋಕ್ಕೆ ಬಂದ್ರೂ ಅವ್ರು ನಮ್ದು ರೀಫಂಡ್ ಕೊಟ್ಬಿಟ್ಟು ಅವ್ರು ಕ್ಲೋಸ್ ಮಾಡ್ಕೊಳ್ಳಿ, ನಮಗೇನು ತೊಂದರೆ ಇಲ್ಲ. ನಾವು ಬೇರೆ ಜಿಮ್ಗಳು ಬೇಕಾದಷ್ಟಿದ್ದಾವೆ, ಹೋಗ್ಬಿಟ್ಟು ಅಲ್ಲಿ ನಾವು ವರ್ಕೌಟ್ ಮಾಡ್ಕೊಳ್ತೀವಿ. ಬಟ್ ನಮ್ದು ಇಲ್ಲಿ ಸರ್ವಿಸಸ್ ಇಟ್ಕೊಂಡು ನಾವು ಬೇರೆ ಜಿಮ್ಗೆ ಹೋಗಿ ಅಂದರೆ ಆಗಲ್ಲ ಸರ್. ನಮ್ಗೆ ರೀಫಂಡ್ ಕೊಟ್ಟರೆ ನಮ್ದು ಏನೂ ಪ್ರಾಬ್ಲಮ್ ಇಲ್ಲ, ನಾವು ಹೊರ್ಟೋಗ್ತೀವಿ.
ಇಶ್ಯೂ ನಡೀತಾ ಇರೋದು ಅಂತ ಒನ್ ಇಯರಿಂದ ಅಂತ ಹೇಳ್ತಾ ಇದ್ದಾರೆ ಇವರು. ಪಾರ್ಟ್ನರ್ಶಿಪ್ದು ಏನೇನೋ ಒಳಗಡೆದು ಏನೋ ನಡೀತಾ ಇದೆ ಅಂದ್ಬಿಟ್ಟು ಪಾರ್ಟ್ನರ್ಶಿಪ್ದು ನಾವು ಮೆಂಬರು, ನಾನು ತೊಗೊಂಡಿದ್ದು ಮೆಂಬರ್ಶಿಪ್ಪು. ನಾನು ಜುಲೈ 1ಲ್ಲಿ ತೊಗೊಂಡೆ. ನಾನು 20 ಡೇಸು ವರ್ಕೌಟ್ ಮಾಡಿಲ್ಲ. 1 ಇಯರ್ದು ಪ್ಯಾಕೇಜ್ 12+1 ಅಂದ್ಬಿಟ್ಟು 13 ಮಂತ್ಸ್ದು ಪ್ಯಾಕೇಜ್ ಕೊಟ್ಟಿದ್ದಾರೆ ನನಗೆ. ನಾನು ತೊಗೊಂಡಿದ್ದು ಫಸ್ಟಿಂದ 22nd. ನಾನು 20 ಡೇಸೂ ನಾನು ವರ್ಕೌಟ್ ಮಾಡಿಲ್ಲ. ಇವಾಗ ಮತ್ತೆ ಸ್ಕ್ರ್ಯಾಚಿಂದ ಇದು ಓಪನ್ ಆದಾಗಿಂದ ಮತ್ತೆ ನಾವು ಮಾಡಬೇಕು ಅಂದರೆ ಆ ಬಾಡಿ ಪೇನು, ಇದು ಮೆಂಟಲ್ ಸ್ಟ್ರೆಸ್ ಎಷ್ಟಾಗಿದೆ, ಅದೆಲ್ಲ ನಾವು ನೋಡಬೇಕಲ್ಲ. ನಮ್ಗೆ ಎಲ್ಲರಿಗೂ, ನಮ್ಮ ಒಬ್ಬರಿಗೆ ಅಂತ ಅಲ್ಲ, 30,000, 50,000 ಒಂದು ಫ್ಯಾಮ್ಲಿ ಒಂದು ಬಂದ್ಬಿಟ್ಟು ನಾಲ್ಕು ಜನದ ಪ್ಯಾಕೇಜ್ಗೆ 1 ಲಕ್ಷ ಮೇಲೆ ಕೊಟ್ಟಿದ್ದಾರೆ ಇಲ್ಲಿ. ಅವರು ಎಲ್ಲರಿಗೂ ಒಂದು ಮೋಸ ಅಂತಾನೆ ಅಲ್ಲ, ಎಲ್ಲಾರ್ದು ಹಾರ್ಡ್ ಅರ್ನ್ ಮನಿನೇ, ನಮ್ಮದು ಹಾರ್ಡ್ ಅರ್ನ್ ಮನಿ, ಅವ್ರದ್ದು. ಇಲ್ಲಿ ಏನೇನೋ ಇಲ್ಲಿ ಗಲಾಟೆ ಆಯಿತು, ನಾವು ವರ್ಕೌಟ್ ಮಾಡ್ಕೊಂಡು ಹೊಂಟೋಗಿದ್ವಿ. ಆಮೇಲೆ ಏನೋ ಪಾರ್ಟ್ನರ್ ಇನ್ನೊಬ್ರು ಬಂದಿದ್ದಾರೆ ಇಲ್ಲಿ. ಇಲ್ಲಿ ಜಿಮ್ಮಲ್ಲಿ ಅವ್ರವ್ರಿಗೇನೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮುಂಚೆಯಿಂದನೇ ಇತ್ತು. ಶೆಟ್ರ್ ಹೇಳ್ಕೊಂಡು ಏನೋ ಗಲಾಟೆ ಮಾಡ್ಕೊಂಡು ಹೊಡೆದಾಡ್ಕೊಂಡಿದ್ದಾರೆ. ಅದೆಲ್ಲ ನಮಗೆ ಬೇಕಾಗಿಲ್ಲ ಸರ್. ನಮಗೆ ನಾವು ಪೇ ಮಾಡಿರೋದಕ್ಕೆ ನಾವು ಜಿಮ್ ಮುಖ ನೋಡ್ಬಿಟ್ಟು ಪೇ ಮಾಡಿರೋದು. ಎಷ್ಟು ಜನ ಪಾರ್ಟ್ನರ್ಸು, ಅದರಲ್ಲಿ ಏನೇನು ಪಾರ್ಟ್ನರ್ಶಿಪ್ ಡೀಡ್ಸು, ಅದರಲ್ಲಿ ಏನೇನು ಪಾಯಿಂಟ್ಸು, ಅದೆಲ್ಲ ನಾವು ಓದ್ಬಿಟ್ಟು ಮಾಡಿಲ್ಲ. ನಾವು ಜಿಮ್ ಇಷ್ಟ ಆಯಿತು, ಸ್ಪೇಷಿಯಸ್ ಆಗಿತ್ತು, ಎಕ್ವಿಪ್ಮೆಂಟ್ ಚೆನ್ನಾಗಿತ್ತು ಅಂತ ನಾವು ಸೇರ್ಕೊಂಡಿದ್ದೀವಿ ಅಷ್ಟೇ. ನಮಗೆ ಬೇರೆ ಅವ್ರದ್ದು ಹೊರಗಡೆ ಏನೇನು ಇದೆ ಪ್ಯಾಕೇಜ್, 12,000 ತೊಗೊಂಡಿದ್ದಾರೆ, 15,000 ತೊಗೊಂಡಿದ್ದಾರೆ. ಪರ್ಸ್ನಲ್ ಟ್ರೈನರ್ ತೊಗೊಂಡಿರೋರು 30,000, 50,000 ಕೊಟ್ಬಿಟ್ಟು ತೊಗೊಂಡಿದ್ದಾರೆ. ಒಬ್ಬರು 1-1 ಲಕ್ಷ ಗಂಟನೂ ಕೊಟ್ಬಿಟ್ಟು ತೊಗೊಂಡಿದ್ದಾರೆ ಮಂತ್ಲಿದು. ಅಲ್ಲ, ಒನ್ ಇಯರ್ದು ಅದು. ಒಂದು ಲೇಡಿ ಇದ್ದಾರೆ, 30,500 for 3 months with personal trainer ತೊಗೊಂಡಿದ್ದಾರೆ. ಅವರು ಸೇರಿಕೊಂಡು 15 ಡೇಸ್ ವರ್ಕೌಟ್ ಮಾಡಿಲ್ಲ. ಎಲ್ಲ ನಮಗೇನೆ ಲಾಸ್. ಎಲ್ಲರೂ ಎಷ್ಟು ಇದು, ಎಲ್ಲರದು ಹಾರ್ಡ್ ಅರ್ನ್ ಮನಿನೇ, ಯಾರಿಗೂ ಫ್ರೀನಲ್ಲಿ ಏನು ಬಂದಿಲ್ಲ. ನಾವೇನು ಇವಾಗ 250 ಮೆಂಬರ್ಸ್ ಅಂತ ಹೇಳಿದ್ರೆ ಆ್ಯಾವ್ರೇಜಾಗಿ 10,000ನೇ ಇಟ್ಕೊಳ್ಳಿ ಒಬ್ಬೊಬ್ಬರ ಹತ್ರ, ಎಷ್ಟು ಇದು ಮಾಡಿಕೊಂಡ್ರು. ನಮಗೇನು ಓಪನ್ ಮಾಡಲಿ, ಅವ್ರದ್ದು ಪಾರ್ಟ್ನರ್ಶಿಪ್ದು ಏನೇನು ಡಿಸ್ಪ್ಯೂಟ್ ಇದೆ ಜಿಮ್ಮಿಂದ ಈಚೆ ಇಟ್ಕೊಳ್ಳಿ. ಅದು ಸಾಲ್ವ್ ಆಗೋ ಗಂಟ ಯಾವ ಪಾರ್ಟ್ನರ್ಸು ಬರೋದು ಬೇಕಾಗಿಲ್ಲ ಜಿಮ್ಗೆ. ಯಾರು ಟ್ರೈನರ್ ಇದ್ದಾರೆ, ಮುಂಚೆಯಿಂದ ಹೆಂಗೆ ಓಪನ್ ಮಾಡ್ಕೊಂಡು ಬೆಳಿಗ್ಗೆ 5 ಗಂಟೆಗೆ ಓಪನ್ ಮಾಡ್ತಾಯಿದ್ದಾರೆ, ಅವ್ರು ಓಪನ್ ಮಾಡಲಿ, ರಾತ್ರಿ 10 ಗಂಟೆಗೆ ಕ್ಲೋಸ್ ಮಾಡಲಿ. ಅವ್ರ ಡಿಸ್ಪ್ಯೂಟ್ ಏನಿದೆ ಜಿಮ್ಮಿಂದ ಈಚೆ ಇಟ್ಕೊಳ್ಳಿ, ಜಿಮ್ ಓಪನ್ ಆಗಲಿ ಅಷ್ಟೇ ನಮ್ಮದು ರಿಕ್ವೆಸ್ಟ್, ಇನ್ನೇನಿಲ್ಲ. ಇದೇ ಥರ ಕ್ಲೋಸ್ ಮಾಡ್ತಾಯಿದ್ರೆ ನಮಗೆ ರೀಫಂಡ್ ಕೊಟ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿ ಸರ್. ನಾನು ಹಾರ್ಡ್ಲಿ 20 ಡೇಸು ವರ್ಕೌಟ್ ಮಾಡಿಲ್ಲ. 13 ಮಂತ್ಸ್ದು ನಾನು ಪೇ ಮಾಡಿಬಿಟ್ಟು 12,000 ರುಪೀಸ್ ಅಷ್ಟೇ. ಓಪನ್ ಆಗಲಿ ಅಂತ ನಾವು ತಿಳ್ಕೊಳ್ಳೋದು ಅಷ್ಟೇ.
ಇದು ಮೈಸೂರಲ್ಲಿ ಹೆಲ್ತಾನಿಫೈ ಅಂತ ಜಿಮ್. ಆಲ್ಮೋಸ್ಟ್ 3 ಮಂಡೇಸ್ ಅಗೋ ನಾವು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾ ಇದ್ವಿ, ನಾನು ಮತ್ತು ನನ್ನ ಸಿಸ್ಟರ್. ಅವಾಗ ಒಂದು ನಾಲ್ಕೈದು ಜನ ಪೊಲೀಸ್ ಬಂದು ನಮಗೆ ಜಿಮ್ಮಿಂದ ಆಚೆ ಹೋಗಿ ಅಂತ ಹೇಳಿ ಆಚೆ ಹಾಕಿ ಜಿಮ್ ಲಾಕ್ ಮಾಡಿದ್ರು. ಅದಾದ್ಮೇಲಿಂದ ಜಿಮ್ ಗ್ರೂಪಲ್ಲಿ ಮ್ಯಾನೇಜ್ಮೆಂಟ್ನವರು ಜಿಮ್ ಮೇಂಟೆನೆನ್ಸಿಗೋಸ್ಕರ ಅಂತ ಕ್ಲೋಸ್ ಆಗಿದೆ ಅಂತ 2-3 ಡೇಸ್ ಸುಳ್ಳು ಹೇಳ್ಬಿಟ್ಟು ನಮಗೆ ಇದು ಮಾಡ್ತಿದ್ರು.
ಅದಾದ್ಮೇಲೆ 2-3 ವೀಕ್ಸ್ ತನಕ ಕಾಯ್ತಾನೆ ಇದೀವಿ ನಾವು, ಜಿಮ್ ಓಪನ್ ಆಗುತ್ತೆ, ಜಿಮ್ ಓಪನ್ ಆಗುತ್ತೆ ಅಂತ. ಬಟ್ ಜಿಮ್ ಓಪನ್ ಮಾಡ್ತಿಲ್ಲ, because ಮೂರು ಜನ ಓನರ್ಸ್ ಇದ್ದಾರೆ, ಅವ್ರ ಜಗಳ ನಡೀತಿದೆ. ಅವ್ರ ಇಂಟರ್ನಲ್ ಫೈಟ್ಸಿಂದ ನಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ. ನಾವು ಆಲ್ಮೋಸ್ಟ್ ಒನ್ ಇಯರ್ ಮೆಂಬರ್ಶಿಪ್ದು ದುಡ್ಡು ಕೊಟ್ಟಿದ್ದೀವಿ, ರೀಫಂಡು ಕೊಡ್ತಿಲ್ಲ, ಜಿಮ್ ಓಪನ್ ಮಾಡ್ತಿಲ್ಲ. ಸೊ ನಾವು ಎಲ್ಲಿ ಅಂತ ಹೋಗೋದೀಗ? ಸೊ ಈಗ ರೈಟ್ ನಾವು ಎವ್ರಿ ವೀಕ್ ಎಲ್ಲರೂ ಮೆಂಬರ್ಸ್ ಎಲ್ಲ ಸೇರ್ಕೊಂಡು ಏನಾದರೂ ಈ ಪರಿಹಾರ ನೋಡಬೇಕು ಅಂತ ನೋಡ್ತಿದ್ವಿ, ಬಟ್ ಏನೂ ಆಗ್ತಿರ್ಲಿಲ್ಲ. ಸೊ ಇವತ್ತು ಓಕೆ, ಇವತ್ತೇನೋ ಮಾಡಲೇಬೇಕು ಅಂತ ಎಲ್ಲರೂ ಸೇರ್ಕೊಂಡು ಲಾಕನ್ನು ಮುರಿದು ಒಳಗೆ ಬಂದಿದ್ದೀವಿ ನಾವು. ಈಗ ರೈಟ್ ನಾವು ಪ್ರಮೋದ್ ಸರ್ ಮತ್ತು ವಿದ್ಯಾ ಮ್ಯಾಮ್ ಸೇರ್ಕೊಂಡು 60%, ಅಪರ್ಣಾ ಮ್ಯಾಮ್ದು 60% ಪಾರ್ಟ್ನರ್ಶಿಪ್ಪಿಂದ ನಾವು ಇಲ್ಲಿ ಜಿಮ್ ಇವತ್ತು ಲಾಕ್ ಮುರಿದ್ಬಿಟ್ಟು ಒಳಗೆ ಬಂದಿದ್ದೀವಿ. ನಂಗೆ ಗೊತ್ತಿರೋಂಗೆ ವಿದ್ಯಾ ಮ್ಯಾಮ್, ಪ್ರಮೋದ್ ಸರ್ ಮತ್ತು ಅಪರ್ಣಾ ಮ್ಯಾಮ್ ಮಧ್ಯದಲ್ಲಿ ಏನು ಕಾನ್ಫ್ಲಿಕ್ಟ್ ನಡೆದಿದೆ ಮನಿ ಮ್ಯಾಟರಿಗೆ. ಒಬ್ರೊಬ್ರು ಒಬ್ರೊಬ್ರಿಗೆ ಪೇಮೆಂಟ್ ಮಾಡಿದ್ದಾರೆ. ನಾವು ಹೆಲ್ತಾನಿಫೈ ಅಕೌಂಟಿಗೆ ಪೇಮೆಂಟ್ ಮಾಡಿದ್ದೀವಿ. ನಮ್ಮೊಬ್ಬರು ಫ್ರೆಂಡ್ ಡೈರೆಕ್ಟ್ ಪ್ರಮೋದ್ ಸರಿಗೆ ಮಾಡಿದ್ದಾರೆ, ಇನ್ನೊಬ್ಬರು ವಿದ್ಯಾ ಮ್ಯಾಮಿಗೆ ಮಾಡಿದ್ದಾರೆ. ಎಲ್ಲ ಪೇಮೆಂಟ್ ಆಗಿದ್ಮೇಲೆ ಯಾರಿಗೂ ಬಿಲ್ಲು ಸಿಕ್ಕಿಲ್ಲ. ಸೊ ಅದರಿಂದ ಪ್ರಾಬ್ಲಮ್ ಆಗಿ ಈಗ ಯಾರಿಗೆ ಹೋಗಿ ನಾವು ಕೇಳೋದು ಅಂತ ಗೊತ್ತಾಗ್ತಿಲ್ಲ ನಮಗೆ. ಓನರ್ಸ್ ನಾನು ಬರ್ತಾಯಿದ್ದಿದ್ದು ಬೆಳಗ್ಗೆ 10:30 ಹೊತ್ತಿಗೆ. ಅವಾಗ ಇಲ್ಲಿ ಪ್ರಮೋದ್ ಸರ್ ಕೂತಿರ್ತಿದ್ರು ಕೌಂಟರಲ್ಲಿ. ಸೊ ಅವರೊಬ್ಬರಿಗೆ ನಾನು ನೋಡಿರೋದು. ಅವ್ರ ಬಿಲ್ ಅವರು ಕೊಡಲಿಲ್ಲ, ನಾವು ಕೇಳೋಕ್ಕೂ ಮರ್ತ್ವಿ. ನಾವು ಫೋನ್ಪೇಲಿ ಪೇ ಮಾಡಿದ್ದೀವಿ. ಸೊ ಅದರಿಂದ ಒಂದು ಸ್ವಲ್ಪ ಆನ್ಲೈನ್ ಟ್ರಾನ್ಸಾಕ್ಷನ್ ಇದೆ ಅಂತ ನಾವು ತೋರಿಸ್ಬೋದು. ನಮಗೆ ಜಿಮ್ ಓಪನ್ ಆಗಬೇಕು. ಈಗ ಹೇಳ್ತಿರೋದ್ ಪ್ರಕಾರ ಜಿಮ್ ಓಪನ್ ಮಾಡಿ ಒನ್ ಮಂತ್ ಎಕ್ಸ್ಟೆನ್ಷನ್ ಕೊಡ್ತಿದ್ದಾರೆ ಅಂತ ಹೇಳಿದ್ರು. ಬಟ್ ಈಗ ರೈಟ್ ನಾವು ಒಬ್ರು ಪೊಲೀಸ್ನವ್ರು ಬಂದು ಜಿಮ್ ಯಾಕೆ ಓಪನ್ ಮಾಡಿದ್ದೀರಾ ಅಂತ ಅವರು ಇದು ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಏನಾಗುತ್ತೆ ಅಂತ ನನಗೂ ಗೊತ್ತಾಗ್ತಿಲ್ಲ. ಈಗ ನಾವಿಬ್ಬರು ಗ್ರೂಪ್ ಡಿಸ್ಕೌಂಟ್ ಸಿಕ್ತು. ಸೊ ಒಬ್ರೊಬ್ರಿಗೆ 10,000 ಬಿತ್ತು. ಟೋಟ್ಲಾಗಿ 20,000 ಪೇ ಮಾಡಿದ್ದೀವಿ ನಾವು. ಬಂದಿರೋದು ಒಂದು 3 ತಿಂಗಳು ಅಷ್ಟೇ ಆಗಿರೋದು. 3 ತಿಂಗಳಲ್ಲಿ ಒಂದು ತಿಂಗಳು ಲಾಕೇ ಆಗೋಗಿದೆ. ಏನಿಲ್ಲ, ಎಷ್ಟೊತ್ತಿಗಾದ್ರೂ ಬರ್ಬೋದು, ಎಷ್ಟೊತ್ತಾದ್ರೂ ಇರ್ಬೋದು. ಬೆಳಗ್ಗೆ 5:30ಗೆ ಓಪನ್ ಆಗುತ್ತೆ, ರಾತ್ರಿ 10 ಗಂಟೆ ತನಕ ಇರುತ್ತೆ. ಆಲ್ಮೋಸ್ಟ್ 3 ವೀಕ್ಸ್ ಆಗಿದೆ ಬಂದಿಲ್ಲ. ಎಲ್ಲ ಮೆಂಬರ್ಸ್ಗಳೆಲ್ಲ ಸೇರ್ಕೊಂಡು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ 3 ವೀಕ್ಸಿಂದ. ಓನರ್ಸ್ಗಿನ್ನ ಮೆಂಬರ್ಸೇ ಜಾಸ್ತಿ ಓಡಾಡ್ತಿದ್ದಾರೆ ಓಪನ್ ಮಾಡೋಕ್ಕೆ. ಇದು ಎಲ್ಲ ಎವ್ರಿ ವೀಕ್ ಇದೇ ಪ್ಲೇಟ್ ಹಾಕ್ತಿದ್ದಾರೆ, ಓಪನ್ ಮಾಡ್ತಿದ್ದೀವಿ, ಅವ್ರು ಸೈನ್ ಹಾಕ್ಬೇಕು, ಇವ್ರು ಸೈನ್ ಹಾಕಬೇಕು ಅಂತಲೇ ನಡೀತಿದೆ. ಬಟ್ ಇವತ್ತೇನೋ ಓಪನ್ ಆಗಿದೆ, ಎಷ್ಟು ದಿನ ಓಪನ್ ಇರುತ್ತೆ ಅಂತ ನನಗೂ ಗೊತ್ತಿಲ್ಲ ಅದು. ಹಾಂ, ರೀಫಂಡ್ ಕೊಟ್ಟರೆ ತಕ್ಷಣ ಇಸ್ಕೊಂಡು ನಾವು ಬೇರೆ ಜಿಮ್ಮಿಗೆ ಸೇರ್ಕೊತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.